ತೆಗಿ ಉದ್ದಕ್ಕೆ. ನೋ ಅಮ್ಮ, ಕೊಡ್ತೀನಿ ಕೊರು. ಬಂಗ್ರಿ, ಎಲ್ಲಿ ಹೋಗ್ತಿದ್ದೀವಿ ಕಂದ? ಟಾಟಾ ಹೋಗ್ತಿದ್ದೀರಾ?
ಮಾಮಿ ಮಾಮಿ.
ನೋಡಿ ಹಿಂದೆ. ಏ, ಏ, ಏ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವಿವತ್ತು ಕುಂಭಮೇಳಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲಿ ಏನು ಅನ್ನೋದನ್ನು ನಾನು ಫುಲ್ ಡೀಟೇಲಾಗಿ ಹೇಳ್ತೀನಿ. ಕೊನೆ ತನಕ ವೀಡಿಯೋ ನೋಡಿ, ನಿಮಗೂ ಕೂಡ ಹೆಲ್ಪ್ ಆಗ್ಬೋದು. ಆ್ಯಂಡ್ ಏನೇನಾಯಿತು, ಎಲ್ಲೆಲ್ಲಿ ಹೋಗಿದ್ವಿ ಆಮೇಲೆ ಅನ್ನೋದನ್ನು ಕೂಡ ಶೇರ್ ಮಾಡಿ. ನಾವು ಹೋಗಿದ್ದಿದ್ದು 22 ಫೆಬ್ರವರಿ ಸ್ಯಾಟರ್ಡೆ ಅಂತ ಹೇಳ್ಬೋದು. ಮನೇಲಿ ಎದ್ದು ಎಲ್ಲ ಸ್ನಾನ ಮಾಡಿ ಬೇಗ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಿ, ಪೂಜೆ ಮುಗಿಸಿ 7 ಓ ಕ್ಲಾಕಿಗೆ ನಾವು ಹೊರಡ್ತಾ ಏನೇನಾಯಿತು ಅನ್ನೋದನ್ನು ಶೇರ್ ಮಾಡ್ತೀನಿ, ನೋಡ್ತಾ ಇರಿ ಕೊನೆ ತನಕ. ಬಂಗ್ರಿ, ಎಲ್ಲಿ ಹೋಗ್ತಿದ್ದೀವಿ ಕಂದ? ಟಾಟಾ ಹೋಗ್ತಿದ್ದೀರಾ?
ಮಾಮಿ ಮಾಮಿ.
ಎಲ್ಲಿಗೆ ಹೋಗ್ತಿದ್ದೀರಾ? ಮಾಮಿ. ಹಾ, ತಿಂಡಿ ತಿಂದ್ರಾ? ಏನ್ ತಿಂದ್ರಿ? ಏನ್ ತಿಂದ್ರಿ ತಿಂಡಿ? ಅನ್ನ ತಿಂದ್ರಾ? ಹಾಯ್ ಹೇಳು. ಹಾಯ್.
ಅಂಕಲ್ಗೆ ಹಾಯ್ ಹೇಳಿದ್ಯಾ? ಅಂಕಲ್ಗೆ ಹಾಯ್ ಹೇಳಿದ್ಯಾ ಪುಟ್ಟ? ಹೇಳಿದ್ಯಾ ಅಂಕಲ್ಗೆ ಹಾಯ್ ಹೇಳಿದ್ಯಾ? ಗುಡ್ ಮಾರ್ನಿಂಗ್ ಮಾಡಿದ್ಯಾ?
ನಮಗೆ ಮೇಡಮ್ ಗುಡ್ ಮಾರ್ನಿಂಗ್. ಗುಡ್ ಮಾರ್ನಿಂಗ್ ಮಾಡು ಕಂದ.
ಗುಡ್ ಮಾರ್ನಿಂಗ್ ಮಾಡಿದ್ಯಾ?
ಗುಡ್ ಮಾರ್ನಿಂಗ್ ಮಾಡು ಬೇಗ. ಗುಡ್ ಮಾರ್ನಿಂಗ್ ಮಾಡು. ಮಾಡಲ್ಲ ಗೋ ಬ್ಯಾಡ್ಗಲ್ಲ ನೀನು. ಬೇಗ ಗುಡ್ ಗರ್ಲ್ ಮಾಡಿ, ಕ್ಲಾಪ್ ಮಾಡ್ತೀವಿ. ಏನು ಕಂದ ಅದು? ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ಏನೋ ಐತೈತೆ. ಬಸ್. ಓಯ್, ಗುಡ್ ಗರ್ಲ್. ಆಮೇಲೆ ಇನ್ನೊಂದು ಅದೇನು? ಕಾರ್ ಅನ್ನಕ್ಕೆ ಅಷ್ಟು ಈಸಿಯಾಗಿ ಬರಲ್ಲ ನೋಡು. ಕಾರನ್ನು, ಕಾರ್ ಅದು ಬೈಕ್. ಅಯ್ಯೋ, ಸಕ್ಕತ್ತಾಗ ಅಂತೇಳು ಮಾತ್ರ. ಅದು ಇನ್ನೊಂದು ಹೋಯ್ತಲ್ಲ, ಅಲ್ಲಿ ನಿಂತಿದೆಯಲ್ಲ ಅದು ಯೆಲ್ಲೋ ಕಲರ್ದು, ಅದೇನು? ಬೈಕ್ ಅಲ್ಲ ಕಂದ. ಹಾಂ, ಅಲ್ಲಿ ಬತ್ತೈತೆ ನೋಡು, ಅಲ್ಲಿ ಅಲ್ಲಿ. ಅದೇನದು? ಅಲ್ಲಿ ಅಲ್ಲಿ ಇಲ್ಲಿ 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 ಅಲ್ಲಿ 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 ಹೋಯ್ತೈತೆ ನೋಡಿ. ಏನದು? ಏನದು ಹೋಗಿದ್ದು?
ಅಯ್ಯೋ, ಬರೀ ಬಸ್ಸೇ ನಿನ್ನ ತಲೆ.
ನೋಡಲಿಲ್ಲ.
ಓಯ್, ಬಿದ್ದೋಗ್ತೀಯ ಕುರು ಕೆಳಗೆ ಕುರ್ಮ. ಗುಡ್ ಗರ್ಲ್, ಕ್ಲಾಪ್ ಮಾಡಿ. ಗುಡ್ ಗರ್ಲ್ ಅಂತ ಹೇಳಿದ್ ಕೇಳುತ್ತೆ. ಅಲ್ಲಿ ಇಲ್ಲಿಗೆ ಕ್ಲಾಪ್ ಮಾಡ್ಕೊಳ್ಳೋದ? ಅಯ್ಯೋ ಪುಟೋಣಿ ಪುಟೋಣಿ ನೀನು. ಹಾ, ಏನು ಅನ್ನಲ್ವಾ? ಒಂದೇ ಸತಿ ಅನ್ನದಾ? ಹಾಂ. ನಾವು ಹೋಗಬೇಕಾಗಿದ್ದು ಟಿ ನರಸೀಪುರಕ್ಕೆ. ಮೈಸೂರು ರೋಡಲ್ಲೂ ಹೋಗ್ಬೋದು ಆ್ಯಂಡ್ ಕನಕಪುರ ರೋಡಲ್ಲೂ ಹೋಗ್ಬೋದು. ಕನಕಪುರ ರೋಡ್ ಮೇಲೆ ಹೋಗೋಣ, ಹತ್ರ ಆಗುತ್ತೆ ಅಂತ ಹೇಳಿದ್ರು. ಸುಮ್ಮನೆ ಚಿನ್ನಿ, ಹತ್ರ ಆಗುತ್ತೆ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಅಲ್ಲಿ ತಿಂಡಿಗೆ ಅಂತ ನಿಲ್ಲಿಸಿದ್ವಿ. 8 ಓ ಕ್ಲಾಕ್ ಆಗೇ ಹೋಯಿತು. ಹಂಗು ಹಿಂಗು ಟೈಮ್ ನೋಡ್ಕೊಂಡು ನಾವಂತೂ 7:10ಗೆ ಏನೋ ಬಿಟ್ವಿ. ಸರಿ, ತಿಂಡಿ ತಿನ್ಕೊಂಡು ಹೋಗ್ಬಿಡೋಣ ಬೆಟರು, ಏಕೆಂದರೆ ಈ ರೋಡಲ್ಲಿ ಗೊತ್ತಿಲ್ಲ ಮಳವಳ್ಳಿ ಅದು ಇದು ಅಷ್ಟು ಕರೆಕ್ಟಾಗಿ ಸಿಗುತ್ತೋ ಏನಂತ. ಮೈಸೂರು ರೋಡಾದರೆ ಎಲ್ಲ ಕಡೆ ಸಿಗುತ್ತೆ. ಸೊ ಮದ್ದು ರೋಡನ್ನು ಯಾವ ವಸ್ತುನ ಯಾವ ಪ್ಲೇಸಲ್ಲಿ ತಿನ್ನಬೇಕು ಅಲ್ಲಿ ತಿಂದ್ರೇ ಚೆನ್ನಾಗಿರುತ್ತೆ. ತುಂಬ ರಫ್ ಆಗಿತ್ತು, ಗಟ್ಟಿ ಥರ ಇತ್ತು, ಚೆನ್ನಾಗಿರಲಿಲ್ಲ. ಒಳ್ಳೆ ನಿಪ್ಪಟ್ಟು ನೋಡಿ ಮುಟ್ಟಿಯೋಕೆ ಆಗ್ತಾ ಇರಲಿಲ್ಲ, ನಿಪ್ಪಟ್ಟಿದ್ದಂಗಿತ್ತು. ಸೊ ಸಾಫ್ಟ್ ಇರುತ್ತೆ. ಮದ್ದೂರು ಹೋಟೆಲ್ ಅಂತ ನಿಲ್ಲಿಸಿದ್ರೆ ಅಲ್ಲೇ ಕೂಡ. ಸೊ ಅವಳು ಬೇಕು ಅಂದ್ಲು, ಆಮೇಲೆ ಬೇಡ ಅಂದ್ಲು. ಅವಳಿಗೋಸ್ಕರ ಇಡ್ಲಿ ತೊಗೋತೀನಿ ಯಾವಾಗಲೂ ಎಲ್ಲಾದರೂ ಔಟ್ಸೈಡ್ ಹೋದಾಗ. ಸೊ ಅವಳು ಇಡ್ಲಿನ ತಿಂತಾಳೆ ನಾರ್ಮಲಾಗಿ. ಸ್ವಲ್ಪ ಡಿಪ್ ಮಾಡ್ತೀನಿ. ತುಂಬ ಖಾರನೂ ಸ್ಟಾರ್ಟ್ ಮಾಡಿಲ್ಲ, ತುಂಬ ಖಾರನೂ ಕೊಡ್ದೇನೂ ಇಲ್ಲ, ಎರಡೂ ಈಕ್ವಲಾಗಿ ಕೊಡೋದಕ್ಕೆ ಇದು ಮಾಡ್ತೀನಿ. Because ಅವ್ರು ಆಮೇಲೆ ಖಾರನೇ ತಿನ್ನಲ್ಲ ಅಂದ್ಬಿಡ್ತಾರೆ. ಸೊ ಅದಕ್ಕೋಸ್ಕರ ಸರಿ ಅಂತ ಹೇಳ್ಬಿಟ್ಟು ಅವಳಿಗೂ ಇಡ್ಲಿ ತಿನ್ನಿಸ್ಕೊಂಡು ನಾನು ದೋಸೆ ಆರ್ಡ್ರ್ ಮಾಡಿದ್ದೆ. ಒಂದು ಅರ್ಧ ತಿಂತಾಳೆ ಇಡ್ಲಿ, ದೊಡ್ಡ ಇಡ್ಲಿ ಇರುತ್ತಲ್ಲ ಒಂದೊಂದು ಸರಿ, ಒಂದೊಂದು ಸರಿ ಅದನ್ನೂ ತಿನ್ನಲ್ಲ. ತುಂಬ ಕೋಪ ಹಠ ಮಾಡ್ತಾಳೆ. ಹಠ ಅಂತೂ ತುಂಬ ಕಲ್ತ್ಬಿಟ್ಟಿದ್ದಾಳೆ ಎಲ್ಲ. ಅದಕ್ಕೆ ನಿನ್ನ ಥರನೇ ನಿನ್ನ ಥರನೇ ನಿನ್ನಂಗೆ ಹಠ ಹಠ ಅಂತ ಹೇಳ್ತಾರೆ. ಏನು ಮಾಡೋಕ್ಕಾಗತ್ತೆ, ನಮ್ಮ ಮಕ್ಕಳು ನಮ್ಮ ಥರ ಆಗದೆ ಬೇರೆಯವ್ರ ಥರ ಆಗೋಕ್ಕಾಗತ್ತಾ? ನಮ್ಮ ಮಕ್ಕಳು ನಮಗೆ ತಾನೇ ಇದು, ಬೇರೆಯವರಾದರೆ ಅದ್ರಲ್ಲಿ ನಮ್ಮ ಮಕ್ಕಳು ಅಂತ ಏನು ಅನ್ನಿಸ್ಕೊಳ್ಳುತ್ತೆ. ಜಸ್ಟ್ ಫಾರ್ ಎ ಜೋಕಿಗೆ ಹೇಳಿದ್ದು. ಸರಿ, ಸ್ವಲ್ಪ ಹೊತ್ತು ಅಲ್ಲೇ ನಿಂತ್ಕೊಂಡ್ವಿ. ಬಿಸಿಲು ಚೆನ್ನಾಗಿ ಬರ್ತಾಯಿತ್ತು. ಕಾಫಿ ಚೆನ್ನಾಗಿತ್ತು. ನಾನು ಕಾಫಿ ಕುಡಿಯೋಲ್ಲ ಯೂಶ್ವಲಿ, ಅಲ್ಲಿ ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ಕುಡ್ತಾ ಅಲ್ಲೇ ನಿಂತ್ಕೊಂಡಿದ್ವಿ. ಅದಾದಮೇಲೆ ಬಂದಿದ್ದು ನಾವು ಟಿ ನರಸೀಪುರಕ್ಕೆ. ಕುಂಭಮೇಳ ನೋಡಬೇಕಂದ್ರೆ ಪ್ರಯಾಗ್ರಾಜ್ಗೆ ಹೋಗಬೇಕಾಗಿಲ್ಲ. ನಮ್ಮ ಕರ್ನಾಟಕದಲ್ಲೂ ಕೂಡ ಈ ನಡುವೆ ದಕ್ಷಿಣ ಕಾಶಿ ಅಂತ ಫೇಮಸ್ ಆಗಿರೋ ಟಿ ನರಸೀಪುರದಲ್ಲೇ ಮಾಡ್ತಿದ್ದಾರೆ. 13ನೇ ವರ್ಷದ್ದು ಇದು. ಮುಂಚೆ ಒಂದು 3 ವರ್ಷ ಲಾಕ್ಡೌನ್ ಆಗಿತ್ತು ಅಂತ ಹೇಳ್ಬಿಟ್ಟು ಮಾಡಿರಲಿಲ್ಲ. ಸೊ ಈ ಸರಿ ಮಾಡಿದ್ದಾರೆ. ಆಗಲೇ ತುಂಬ ಜನ ಹೋಗಿ ಬಂದಿದ್ದಾರೆ. ಇದು 26ನೇ ತಾರೀಕುವರೆಗೂ ಇರುತ್ತೆ, ಆಮೇಲೂ ಕೂಡ ಮಾಡ್ಬೋದು ಅಂತ ಹೇಳ್ತಾರೆ. ಇಲ್ಲಿ ಏನು ಸ್ಪೆಷಲ್ ಅನ್ನೋದನ್ನು ನಿಮಗೆ ನಾನು ಹೇಳ್ತೀನಿ. ಇಲ್ಲಿ ಒಂದು ಕುಲಗಂಜಿ ತೂಕದಷ್ಟು ಕಾಶಿಗಿಂತ ಇಲ್ಲೇ ಫೇಮಸ್ ಅಂತ ಹೇಳ್ತಾರೆ. ಯಾಕೆ ಅನ್ನೋದನ್ನು ಕೂಡ ನಾನು ನಿಮಗೆ ವಿವರಿಸ್ತಾ ಹೋಗ್ತೀನಿ. ಇಲ್ಲಿ ಕಾಣಿಸ್ತಿದೆಯಲ್ವಾ ತ್ರಿವೇಣಿ ಸಂಗಮ. ಮೊದಲನೇದಾಗಿ ಕಾಶಿಗೂ ಇಲ್ಲಿಗೂ ಏನು ವಿಶೇಷತೆ ಅನ್ನೋದನ್ನು ತಿಳಿಸ್ತೀನಿ ನಿಮಗೆ. ಕಾಶಿಯಲ್ಲಿ ಗಂಗೆ, ಯಮುನಾ, ಸರಸ್ವತಿ ಸಂಗಮ. ಆದರೆ ಇಲ್ಲಿ ಕಾವೇರಿ, ಕಪಿಲ, ಸ್ಫಟಿಕ ಸರೋವರ, ಸಂಗಮೇಶ್ವರ ಕಾಶಿಯಲ್ಲಿ ವಟವೃಕ್ಷ. ಈ ಮೂರು ಸಂಗಮಗಳು ಕೂಡೋದ್ರ ಕಡೆ ಸ್ನಾನ ಮಾಡೋದ್ರಿಂದ ನಮ್ಮ ಪಾಪಗಳೆಲ್ಲ ಕಳೆಯುತ್ತೆ. ಗೊತ್ತಿದ್ದು ಗೊತ್ತಿಲ್ಲದೇನೋ ಎಷ್ಟೋ ಪಾಪಗಳನ್ನ ಮಾಡಿರ್ತೀವಿ, ನಮಗೆ ಗೊತ್ತಿರಲ್ಲ. ನಮ್ಮ ಮನಸ್ಸಲ್ಲಿ ಅಂದ್ಕೊಂಡಿರ್ತೀವಿ ನಾವು ಪಾಪ ಮಾಡಿಲ್ಲ ಅಂತ. ಆ ಪಾಪಗಳನ್ನೆಲ್ಲ ತೊಳೆಯೋದಕ್ಕೆ ಒಂದು ದಾರಿ. ಈ ಒಂದು ದಾರಿ ಇರುವಾಗ ಯಾಕೆ ನಾವು ಮಿಸ್ ಮಾಡ್ಕೋಬೇಕು? ಅದು ನಮ್ಗೆ ಹತ್ತಿರದಲ್ಲೇ ಇರೋದ್ರಿಂದ ನಾವು ಕೂಡ ಬೇರೆಯವ್ರು ಹೋಗಿ ಬಂದು ಹೇಳಿದ್ರಿಂದ ನಾವು ಕೂಡ ಹೋಗಿ ಬರೋಣ, ಅಲ್ಲೇ ಹೋಗಬೇಕಾಗಿಲ್ಲ ಅಂತ ಹೇಳ್ಬಿಟ್ಟು ಹೊರಟ್ವಿ. ಬೇಡ ಬೇಡ ಬೇಡ, ಬೇಡ ಮ್ಯಾನ್.
ನಿಲ್ಸ್ಕೊಳ್ಳೋ, ಇಬ್ಬರು ಸೇರಿ ನಿಲ್ಸ್ಕೊಳ್ರು. ಅವ್ರನ್ನ ಕೇಳಲ?
ರೇವಂತ್ ಸುಮ್ಮನೆ ನಿಲ್ಸ್ಕೊಳ್.
ಇಲ್ಲಿ ನಿಲ್ಸ್ತೀನಿ.
ಏನ ಇಲ್ಲಿ ನಿಲ್ಸ್ಬೋದಂತ ಅವರೇ ಹೇಳಿದ್ದಾರೆ, ಇಲ್ಲಿ ನಿಲ್ಸಿ.
ರೇವಂತ್ ಬೇಡ, ರೇವಂತ್ ಬೇಡ ಬೇಡ ಬೇಡ, ಹಂಗೆ ಇರಲಿ.
ಮಗು ಏನು ಭಾರ ಇಲ್ಲ, ಸುಮ್ಮನೆ ನಿಲ್ಲಿಸ್ತೀನಿ. ಹೀಗೆ ಇಲ್ಲ, ಹಿಂಗೆ ಕೂರ್ಸ್ಕೋಬೋದು, ಬಿಡ್ಲಾ? ಏನು ಡೇಂಜರ್ ಏನಿಲ್ಲ, ಬಾಪ.
ಹಿಂಗೆ ತಿರುಗ್ರು, ಹಿಂಗೆ ತಿರುಗ್ರು.
ಇಲ್ಲೇನೆ ಬಂದು
ಅವಳು ನೋಡಲ್ಲಿ, ಅವಳು ಡೇಂಜರ್ ಅಲ್ಲ, ಅವಳು ಮಾಡಕ್ಕೆ ಹೋಗ್ತಾಳೆ ಡೇಂಜರು.
ಕಾಲು ಟಚ್ ಮಾಡು, ಕಾಲು ಟಚ್ ಮಾಡು, ಕಾಲು ಟಚ್ ಮಾಡ್ಸು, ಪರವಾಗಿಲ್ಲ, ಏನಾಗಲ್ಲ, ಅದು ಭಯ ಇಲ್ಲ.
ಅಮ್ಮ ಅವಳಿಗೆ ಭಯ. ನಮ್ಮ ಮನೆಯವ್ರಿಗೆ ಭಯನೇ ಇಲ್ಲ ಸ್ವಲ್ಪನೂ ಹೇಳಬೇಕಂದ್ರೆ. ಅವಳನ್ನ ಅಲ್ಲಿ ನಿಲ್ಲಿಸು ನಿಲ್ಲಿಸು ಅಂತಾರೆ. ಸೊ ಇವರಿಬ್ಬರು ಹೋದರು, ಯಾಕೆಂದರೆ ಬ್ಯಾಗಲ್ಲೆಲ್ಲ ನಮ್ಮ ಥಿಂಗ್ಸ್ ಎಲ್ಲ ಅಲ್ಲೇ ಇಟ್ಟಿರ್ತೀವಲ್ವ, ಸೊ ಸೇಫ್ಟಿಯಾಗಿ ಹೋಗಬೇಕು. ಇಲ್ಲೆಲ್ಲ ಜನಗಳು ನೋಡಿ, ಎಲ್ಲ ಕೂಡ ಎಷ್ಟು ಜನ ಮಾಡ್ತಿದ್ದಾರೆ. ಈ ಮೂರು ಕಡೆ ಸೇರೋ ಜಾಗಕ್ಕೆ ನಾವು ತೆಪ್ಪದಲ್ಲಿ ಬರಬೇಕಾಗತ್ತೆ. ಒಬ್ಬರಿಗೆ 50 ರೂಪಾಯಿ ಅಂತೇಳಿ ತಗೋತಾರೆ. ಸೊ 50-50 ರೂಪಾಯಿ ಕೊಟ್ಬಿಟ್ಟು ನಾವು ಮೂರು ಜನನೂ ಬಂದ್ವಿ. ನಮ್ಮ ಡ್ರೈವರು ಕೂಡ ಇದ್ದರು, ಅವ್ರನ್ನೂ ಕೂಡ ಕರ್ಕೊಂಬಂದ್ವಿ. ಆ ಜಾಗಕ್ಕೆ ಹೋಗೋದಕ್ಕೆ ಎಲ್ಲ ಮರಳಿನ ಮೂಟೆಗಳಾಗಲಿ ಆ ಥರದ್ದೆಲ್ಲ ಹಾಕ್ಬಿಟ್ಟು ಕಂಫರ್ಟಬಲ್ ಆಗಿ ನಮಗೆ ಹೋಗಿ ಬರೋ ಥರ ಮಾಡಿಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ. ಬಟ್ ಜನಗಳು ಎಲ್ಲೋದ್ರೂ ಅವ್ರ ಕೆಲಸಗಳನ್ನ ಅವರು ಇದನ್ನು ಬಿಡೋದಿಲ್ಲ ಅಂತ ಹೇಳೋದು ಅದಕ್ಕೇ. ಸೊ ಎಷ್ಟೇ ಇದು ಮಾಡಿಕೊಟ್ರು ಕೂಡ ಅವರು ಅಲ್ಲಿ ಬಟ್ಟೆಗಳನ್ನ ಹಾಕಿದ ಬಟ್ಟೆಗಳಾಗಿರ್ಬೋದು, ಚಪ್ಪಲ್ಗಳಾಗಿರ್ಬೋದು, ಎಲ್ಲನೂ ಅಲ್ಲಲ್ಲೇ ಬಿಸಾಕಿ ನೀರೊಳಗಡೆ ಆಗಲಿ, ಮತ್ತು ಇಲ್ಲಿ ಡ್ರೆಸ್ ಚೇಂಜ್ ಮಾಡೋದಕ್ಕೆಲ್ಲ ಕೊಟ್ಟಿದ್ದಾರೆ. ಅಂಥ ಸೇಫ್ಟಿ ಏನಿಲ್ಲ ಡ್ರೆಸ್ ಚೇಂಜ್ ಮಾಡೋದಕ್ಕೆ. ಬರೀ ಒಂದು ಏನಪ್ಪ ಶಾಮಿಯಾನ ಅಂತ ಹೇಳ್ತಾರಲ್ಲ, ಅದನ್ನು ಅಷ್ಟೇ ಕಟ್ಟಿದ್ದಾರೆ ಆ ಕಡೆ ಈ ಕಡೆ. ಸೊ ನಾನು ಮಗುನೂ ವೆಯ್ಟ್ ಮಾಡ್ತಾಯಿದ್ವಿ, ಅವ್ರು ಮಾಡ್ಕೊಂಬರೋವರೆಗೂ. ಅವ್ರು ಮಾಡ್ಕೊಂಬಂದ್ಬಿಡಲಿ, ಆಮೇಲೆ ನಾವು ಹೋಗೋಕ್ಕಾಗತ್ತೆ, ಅವ್ರಿಗೆಲ್ಲ ಡ್ರೆಸ್ ಚೇಂಜ್ ಮಾಡಿಸಿ ಅಂತೇಳಿ. ಸೊ ಇವಳನ್ನು ಕೂಡ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀವಿ, ಬಟ್ ತಲೆ ಮುಳುಗೋದು ಭಯ ಆಗುತ್ತೆ, ನೋಡ್ಬೇಕೇನು ಮಾಡೋದಂತ.
ಮಮ್ಮಿ ಸ್ವಲ್ಪ ಇಲ್ಲಿ, ಇಲ್ಲಿ ಸ್ವಲ್ಪ ಆಳ ಇದೆ, ಅಲ್ಲಿ ಕರೆಕ್ಟ್ ಆಗಿದೆ, ಹೋಗಿ ನಿಧಾನ. ನಿಧಾನ. ಮಮ್ಮಿ ನಿಧಾನ. ಮಮ್ಮಿ.
ಇಲ್ಲಾದರೂ ಇಷ್ಟು ಬಟ್ಟೆ ಎಲ್ಲ ಎಷ್ಟು ಎಲ್ಲ ಇದು ಮಾಡೋಗಿದ್ದಾರೆ. ಬಟ್ ಕಾಶಿಯಲ್ಲಿ ನಿನ್ನೆ ಒಂದು ಇದನ್ನು ನೋಡಿದ್ವಿ ಆ್ಯಕ್ಚುಲಿ ವಿಡಿಯೋನ. ಬಿಟ್ಟೋಗಿರೋ ಒಂದು ತಿಂಗಳಲ್ಲಿ ಯಾರೋ ಸ್ಲಿಪ್ಪರೆಲ್ಲ ತೊಗೊಂಡು 1 ಕೋಟಿನೇನೋ 1 ಕೋಟಿನೋ 2 ಕೋಟಿನೋ ಏನೋ ಸ್ಲಿಪ್ಪರೆಲ್ಲ ಮಾರಿ ದುಡ್ಡು ಸಿಕ್ಕಿದೆಯಂತೆ. ಅದು ನಿಜನೋ ಏನೋ ಗೊತ್ತಿಲ್ಲ, ಬಟ್ ವಿಡಿಯೋದಲ್ಲೆಲ್ಲ ನೋಡ್ತಾ ಇದ್ದೆ. ಸೊ 3 ಸರಿ ಮುಳುಗಬೇಕು ಈ ಥರ ಅಂತ ಹೇಳ್ತಾರೆ. ನನಗೆ ನೀರಲ್ಲಿ ಆಡೋದಕ್ಕೆ ತುಂಬ ಇಷ್ಟ ಇತ್ತು. ನನಗೆ ಯಾವಾಗಲೂ ಅಷ್ಟೇ ಜಾಸ್ತಿ ಇಷ್ಟ ನೀರಲ್ಲಿ ಆಟ ಆಡೋದಕ್ಕೆ. ಅವಳು ಬೇರೆ ಇದ್ಲಲ್ವ, ಅಳ್ತಾ ಇದ್ಲು, ಅವಳಿಗೆ ಭಯ ಆಗಿ. ಸೊ 3 ಸರಿ ಓಂ ನಮಃ ಶಿವಾಯ ಅಂತೇಳಿ ನಮ್ಮ ಪಾಪಗಳನ್ನೆಲ್ಲ ಕಳಿಯಪ್ಪ ಅಂತೇಳಿ 3 ಸರಿ ಮುಳುಗಿ ಎದ್ದಿದ್ದಾಯಿತು. ಅಷ್ಟರೊಳಗೆ ಅವಳು ತುಂಬಾ ಅಳ್ತಿದ್ಲು. ಮೊನ್ನೆ ಹಿಂಗೆ ಔಟಿಂಗ್ ಹೋಗಿದ್ವಿ, ಸ್ವಿಮ್ಮಿಂಗ್ ಪೂಲಲ್ಲೆಲ್ಲ ಆಟ ಆಡ್ಕೊಂಡು ಇದ್ದಿದ್ಲು. ಬಟ್ ಇಲ್ಲಿ ಯಾಕೋ ಜನಗಳು ನೋಡಿನೋ ಏನೋ ಸ್ವಲ್ಪ ಭಯ ಬೀಳ್ತಿದ್ಲು. ಆದರೂ ಮುಕ್ಕಾಲು ಮುಳುಗ್ಸಿದ್ವಿ, ಕತ್ತೋರ್ಗೂ ಮುಳುಗಿಸ್ಬಿಟ್ಟು ತಲೆಗೆ ಮಾತ್ರ ಕೈಯಲ್ಲಿ ನೀರು ಹಾಕಿದ್ವಿ. ಮಕ್ಕಳಲ್ವ, ಮಕ್ಕಳದೇನು ಇದಿರಲ್ಲ ಅಂಥೇಳಿ. ಬಟ್ ಆದ್ರೂ ಮಾಡಿಸ್ಬೇಕು. ತಲೆ ಮೇಲಿಂದ ನೀರು ಹಾಕಿದ್ವಿ, ಅವಳು ಅಳ್ತಾ ಇದ್ಲು. ಆಮೇಲೆ ಉಸಿರು ಗಿಸ್ರು ಕಟ್ಬಿಟ್ರೆ ಅಂತ ಹೇಳ್ಬಿಟ್ಟು ಮಾಡಲಿಲ್ಲ.
ಮಾಡಿಸ್ತಾರೋ ಏನೋ ಗೊತ್ತಿಲ್ಲ, ಬಟ್ ನಾವಂತೂ ಮಾಡಿಸ್ಲಿಲ್ಲ. ಮಾಡಿಸಿದ್ರೆ ಒಳ್ಳೆಯದು, ಬಟ್ ಭಯ ಆಗ್ತಿತ್ತು. ಈ ಥರ ನೀರು ಹಾಕ್ಬಿಟ್ಟು ಮುಕ್ಕಾಲ್ವರೆಗೂ ಮುಳುಗಿಸ್ಬಿಟ್ಟು ಕರ್ಕೊಂಬಂದ್ವಿ. ಸೊ ಏನೇ ಆಗಲಿ, ನಮ್ಮವರೇ ನಾವೇ ಆಗಲಿ ಮಕ್ಕಳೇ ಆಗಲಿ ಎಲ್ಲರಿಗೂ ಕೂಡ ಒಳ್ಳೇದಾಗುತ್ತೆ ಅನ್ನೋದಾದರೆ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ ಅಲ್ವಾ. ಸೊ ಅವ್ರ ಅಪ್ಪ ಸ್ವಲ್ಪ ತಲೆ ಮೇಲೆಲ್ಲ ಇನ್ನೂ ಕ್ಲೀನಾಗಿ ನೀರು ಹಾಕ್ತಿದ್ರು. ಇಲ್ಲಿಗೂ ಕಾಶಿಗೂ ಏನು ವಿಶೇಷತೆ ಇದೆ ಅನ್ನೋಂತ ಹೇಳೋದಾದರೆ, ಮೊದಲನೇದಾಗಿ ನದಿದಾದರೆ ಇಲ್ಲಿ ಯಾವ್ಯಾವ ದೇವರು ಅನ್ನೋದಿದೆ. ಇಲ್ಲಿ ಬ್ರಹ್ಮಾಶ್ವಥ, ಕಾಶಿಯಲ್ಲಿ ವಿಶ್ವೇಶ್ವರ, ಇಲ್ಲಿ ಅಗಸ್ತ್ಯೇಶ್ವರ, ಕಾಶಿಯಲ್ಲಿ ಬಿಂದು ಮಾಧವ, ಇಲ್ಲಿ ಲಕ್ಷ್ಮೀ ನರಸಿಂಹ. ಎಲ್ಲರೂ ಅವ್ರವ್ರ ಪಾಪಗಳನ್ನ ಕಳೆಯೋದಕ್ಕೋಸ್ಕರ ಗಂಗೆಗೆ ಹೋಗಿ ಸ್ನಾನ ಮಾಡ್ತಾರೆ. ಆದರೆ ಗಂಗೆನೇ ಖುದ್ದು ಪವಿತ್ರ ಆಗಬೇಕು ಅಂತೇಳಿ ಕಾವೇರಿ ನದಿಯಲ್ಲಿ ಬಂದು ಐಕ್ಯಳಾಗಿರ್ತಾಳೆ. ಆದ್ದರಿಂದಲೇ ಈ ಕ್ಷೇತ್ರವು ಕಾಶಿಗಿಂತಲೂ ಒಂದು ಗುಲಗಂಜಿ ತೂಕದಷ್ಟು ಹೆಚ್ಚು ಪವಿತ್ರವಾದ ಸ್ಥಳ ಆಗಿರೋದ್ರಿಂದ ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧವಾಗಿದೆ. ಸ್ವಾಮಿಯ ತೊಡೆಯ ಮೇಲೆ ಲಕ್ಷ್ಮೀ ಇರೋದ್ದರಿಂದ ಲಕ್ಷ್ಮೀ ನರಸಿಂಹ ಎಂದು ಒಂದು ಗುಲಗಂಜಿ ಹೆಚ್ಚು ತೂಕ ಪುಣ್ಯವಾಗಿರುವುದನ್ನು ಕೈಯಲ್ಲಿ ಗುಲಗಂಜಿ ಮತ್ತು ತಕ್ಕಡಿ ಹಿಡಿದು ತೋರಿಸುತ್ತಿರುವುದರಿಂದ ಗುಂಜ ನರಸಿಂಹ ಎಂದು ಸ್ವಾಮಿಗೆ ಎರಡು ನಾಮಾಂಕಿತಗಳಾದವು. ಶ್ರೀ ಗುಂಜ ನರಸಿಂಹ ಸ್ವಾಮಿಯು ಚತುರ್ಯುಗ ಮೂರ್ತಿಯಾಗಿದ್ದು, ಒಂದೊಂದು ಯುಗದಲ್ಲಿ ಸರದಿಯಂತೆ ಮೊದಲು ಬ್ರಹ್ಮದೇವರ ಪೂಜೆ, ಮಾರ್ಕಂಡೇಯ ಪೂಜೆ, ದ್ವಾರಪಾಲಕ ಪೂಜೆ, ಕಲಿಯುಗ ಪೂಜೆ, ಮಾನವರು ಪೂಜೆ ನೆರವೇರಿಸುತ್ತಾರೆ.
ಇದು ನಮಸ್ಕಾರ ಮಾಡಿಕೊಂಡು ಕಾರಲ್ಲಿ ಹಂಗೆ
ಕಾರಲ್ಲಿ ಹಂಗೆ ದೇವಸ್ಥಾನ ಹತ್ರ ಅವಳಿಗೆ ಬಟ್ಟೆ ಚೇಂಜ್ ಮಾಡಬೇಕು ನಾನು.
ಹೌದಾ?
ಅವಳು ಕೂರಿಸ್ಕೊಂಡು ನಿಲ್ಸ್ಕೊಂಡು ಮಾಡೋಕ್ಕಾಗಲ್ಲ, ಮರಳಿತ್ತಲ್ಲ, ಇಲ್ಲಿ ಕಟ್ಟೆ ಇದೆಯಲ್ಲ, ಕಟ್ಟೆಲ್ಲಿ ಮಾಡಿಸ್ಕೊಂಡು ಹೋಗೋಣ.
ಹಾಂ,
ಪೂಜಾಯ
ನಾವು ಹಂಗೆ ಬಂದ್ಬಿಡ್ಬೇಕಾಯ್ತು ಅಷ್ಟು ಮರಳು.
ರಾಘವೇಂದ್ರಾಯ
ಉಯ್ಯ.
ನಮಃ. ಏ ಪೂಜಾಯ. ಸೊ ಅಲ್ಲೆಲ್ಲ ಮುಗಿಸಿ ಬಟ್ಟೆ ಎಲ್ಲ ಹಾಕ್ಕೊಂಡು ಅಗಸ್ತ್ಯೇಶ್ವರ ದೇವಸ್ಥಾನ ಅಂತ ಹೇಳಿ ಇಲ್ಲಿ ಅದನ್ನು ನೋಡಿಕೊಂಡು ಅಲ್ಲಿಗೆ ಹೋಗಬೇಕು ಅಂತ ಹೇಳ್ತಾರೆ. ಸೊ ಎಲ್ಲ ದೇವಸ್ಥಾನಗಳದ್ದು ತುಂಬ ದೇವ್ರುಗಳಿದೆ ಇದ್ರೊಳಗಡೆನೂ ಕೂಡ. ದೇವಸ್ಥಾನ ಅಂತೂ ತುಂಬ ದೊಡ್ಡದಿದೆ, ಯಾವಾಗಾದರೂ ಇದ್ದರೆ ಟೈಮ್ ಸಿಕ್ಕಾಗ ಹೋಗಿ ಬನ್ನಿ. ಇದು ಯಾವಾಗ ಅಂತ ಹೇಳಿದ್ರೆ 26th ಶಿವರಾತ್ರಿವರೆಗೂ ಇದೆ, ಆಮೇಲೂ ಕೂಡ ಹೋಗಿ ಮಾಡ್ಬೋದು ಅಂತ ಹೇಳ್ತಾರೆ. ಸೊ ಮುಂದೆ ಒಂದು ಬಸವಣ್ಣ ಇದೆ, ಬಸವಣ್ಣಗೆಲ್ಲ ಪೂಜೆ ಮಾಡ್ತಾಯಿದ್ರು, ಆರತಿ ಮಾಡ್ತಾಯಿದ್ರು, ಎಲ್ಲ ಮಾಡ್ತಾಯಿದ್ರು, ಚೆನ್ನಾಗಿತ್ತು ಒಂಥರ. ಸೊ ಅಷ್ಟು ರಶ್ ಏನಿರಲಿಲ್ಲ ಅಂತ ಸ್ಯಾಟರ್ಡೆ ಸಂಡೇ ಹೋದರೆ ತುಂಬ ರಶ್ ಇರುತ್ತೆ ಅಂತ ಅಂದ್ಕೊಂಡ್ವಿ. ಎಲ್ಲ ಡೇಸು ಕೂಡ ಬರ್ತಾರಂತೆ ಜನಗಳು, ಇಷ್ಟೇ ರಶ್ ಇರುತ್ತೆ ಅಂದರೆ ನಾರ್ಮಲಾಗಿ. ಸಂಡೇ ಗೊತ್ತಿಲ್ಲ ಹೇಗಿರುತ್ತೆ ಅಂತ ಅಲ್ಲಿ ಒಬ್ಬರು ಹೇಳಿದ್ರು. ಎಲ್ಲ ದೇವ್ರುಗಳ್ದು ನೋಡಿ ಹೇಗಿದೆ. ಹೀಗೆ ಒಂದು ನದಿ ಹತ್ರ ಅಕ್ಸ ಬಟ್ಟೆ ಒಗಿತಾ ಇರ್ತಾನೆ. ಅಲ್ಲಿ ಒಗಿತಿರ್ಬೇಕಾದ್ರೆ ದೇವರು ಪ್ರತ್ಯಕ್ಷ ಆಗ್ಬಿಟ್ಟು ಇಲ್ಲೊಂದು ಹುತ್ತ ಇದೆ, ಅಲ್ಲಿ ಒಂದು ಸ್ವಾಮಿ ಶಿಲೆ ಇದೆ, ಅದನ್ನು ಹೋಗಿ ಅಲ್ಲಿ ದೇವಸ್ಥಾನ ಮಾಡೋದಕ್ಕೆ ಇದು ಮಾಡು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆವಾಗ ಆ ಶಿಲೆ ಇರೋದನ್ನು ಕಂಡು ಅಚ್ಚರಿಗೊಂಡು ಅಗಸನು ದೇವಸ್ಥಾನ ಕಟ್ಟಲು ಶುರು ಮಾಡ್ತಾನೆ. ಬಟ್ ಆದರೆ ಅವರಿಗೆ ದುಡ್ಡಿರಲ್ಲ. ಸೊ ದುಡ್ಡಿಲ್ಲ, ನಾನು ಹೇಗಪ್ಪ ಕಟ್ಟೋದು ಅಂತೇಳಿ ಯೋಚನೆ ಮಾಡ್ತಿರುವಾಗ ದೇವ್ರನ್ನ ಕೇಳ್ತಾರೆ, ಏನಪ್ಪ ಮಾಡೋದು ಅಂತೇಳಿ. ನೀನು ಬಟ್ಟೆ ಒಗಿತಿರುವ ಕಲ್ಲಿನ ಕೆಳಗೆ ಒಂದು ನಿಧಿ ಇದೆ, ಆ ನಿಧಿನ ತಗೋ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆ ದುಡ್ಡಿಂದ ನೀನು ದೇವಸ್ಥಾನನ ಕಟ್ಟು ಅಂತ ಹೇಳ್ತಾರೆ. ಅದರಲ್ಲಿ ಅವರು ಹೋಗಿ ನೋಡಿದಾಗ ನಿಧಿ ಇರುತ್ತೆ, ಅಲ್ಲಿ ಹೋಗಿ ಕಟ್ತಾರೆ. ಆಗ ಕೇಳ್ತಾರೆ ದೇವರು ಅಗಸಂಗೆ, ನಿನಗೆ ಏನು ವರ ಬೇಕು ಅಂತೇಳಿ. ಆಗ ಅಕ್ಸ ಹೇಳ್ತಾಳೆ, ನನ್ನ ಪಾಪ ಎಲ್ಲ ಕಳೆದು ನಾನು ಮೋಕ್ಷ ಪಡಿಬೇಕು, ಅದಕ್ಕೆ ಗಂಗೆಯಲ್ಲಿ ಪವಿತ್ರ ಆಗಬೇಕು, ಅದಕ್ಕೋಸ್ಕರ ನನಗೆ ಕಾಶಿಗೆ ಹೋಗೋದಕ್ಕೆ ಹೆಲ್ಪ್ ಮಾಡು ಅಂತ ಹೇಳ್ತಾರೆ. ಕೇಳ್ತಾನೆ ಅಕ್ಸ. ಆವಾಗ ನೀನೇನು ಅಲ್ಲಿ ಹೋಗೋ ಅವಶ್ಯಕತೆ ಇಲ್ಲ, ಇಲ್ಲೇ ಒಂದು ಗುಲಗಂಜಿ ಹೆಚ್ಚು ಅಲ್ಲಿಗಿನ್ನ ಹೆಚ್ಚಾಗಿರೋದ್ರಿಂದ ನೀನು ಇಲ್ಲೇ ಮಾಡೋದ್ರಿಂದ ನಿನ್ನ ಪಾಪಗಳೆಲ್ಲ ತೊಳೆಯುತ್ತೆ ಅಂತ ಹೇಳಿಬಿಟ್ಟು ಹೇಳ್ತಾರೆ. ನಾನು ಮುಂಚೆ ನಿಮಗೆ ಸ್ಟೋರಿ ಹೇಳಿದ್ನಲ್ವ, ಅದ್ರ ಜೊತೆಗೆ ಇದನ್ನು ಕೂಡ ಇರುತ್ತೆ. ಸೊ ಹೇಗೆ ಅಲ್ಲಿ ಗೊತ್ತಿರೋರಿಗೆ ಗೊತ್ತಿರುತ್ತೆ, ಗೊತ್ತಿಲ್ಲದೆ ಇರೋರಿಗೆ ಗೊತ್ತಿರಲ್ಲ. ಇಲ್ಲ ಹಾಕಿದ್ದಾರೆ, ನಾನು ಅದನ್ನು ಓದ್ಕೊಂಡು ನಿಮ್ಗೆ ಹೇಳ್ತಾ ಇದ್ದೀನಿ ಏನೇನು ಬರ್ದಿತ್ತು ಅನ್ನೋದನ್ನು. ನನಗೂ ಏನು ಸ್ಟೋರಿ ಗೊತ್ತಿರಲಿಲ್ಲ, ಬಟ್ ಅದನ್ನು ನೋಡ್ಕೊಂಡಾದಮೇಲೆ ನನಗೆ ಗೊತ್ತಾಯಿತು. ಸರಿ ಅಂತ ಹೇಳ್ಬಿಟ್ಟು ನಾವು ಇಲ್ಲಿ ನರಸಿಂಹ ದೇವಸ್ಥಾನಕ್ಕೆ ಬಂದ್ವಿ. ಅಗಸ್ತ್ಯೇಶ್ವರ ಮುಗಿಸ್ಕೊಂಡು ಇಲ್ಲಿ ನರಸಿಂಹ ದೇವಸ್ಥಾನಕ್ಕೆ ಡೈರೆಕ್ಟು ತೆಪ್ಪದಲ್ಲೂ ಕೂಡ ಬಿಡ್ತಾರೆ. ಇಲ್ಲ ಅಂದರೆ ನಾವು ಏನಂದರೂ ತುಂಬ ಜನ ಇದ್ದಾರೆ ಸರ್, ಬಿಡೋಕ್ಕಾಗಲ್ಲ, ನೀವು ಕಾರಲ್ಲೇ ಹೋಗಿ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ನಾವು ಅಲ್ಲಿಂದ ದೇವಸ್ಥಾನಕ್ಕೆ ಬಂದ್ವಿ. ಇದೇ ನೋಡಿ ಗುಂಜ ನರಸಿಂಹ ಸ್ವಾಮಿ ದೇವರು. ಆದಷ್ಟು ಸ್ವಲ್ಪನೇ ಸಿಕ್ಕಿರೋದ್ರಿಂದ ಅದನ್ನೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಜನಗಳು ಅಲ್ಲಿ ಹೂವು ಇಟ್ಟಿರೋದನ್ನೆಲ್ಲ ತಗೋತಾ ಇದ್ರು, ಅಲ್ಲೇ ಕೊಡ್ತಾರೆ. ಬಟ್ ಜನಗಳೇನು ಗೊತ್ತಾ, ಎಷ್ಟೇ ಇದ್ರೂ ರಶ್ ಇದ್ರೂ ಕೂಡ ಹೋಗಲ್ಲ. ಸೊ ದೇವ್ರದ್ದು ಕ್ಲೀನಾಗಿ ಪಿಕ್ಚರ್ ನೋಡಬೇಕು ಅಂದರೆ ಇಲ್ಲಿದೆ ನೋಡಿ ಆಚೆನೆ. ನಾನೇನಿಲ್ಲಿ ಎಲ್ಲೋ ಮಾರ್ಕ್ ಮಾಡ್ತಿದ್ದೀನಿ, ಕೈ ಕಾಣಿಸ್ತಿದೆ, ಅದರಲ್ಲಿ ಒಂದು ರೆಡ್ ಕಲರ್ ಹವಳ ಥರ ಮಣಿ ಕಾಣಿಸ್ತಿದೆಯಲ್ವ, ಅದೇ ಮಣಿನ ಹಿಡ್ದಿರೋದ್ರಿಂದ ಗುಲಗಂಜಿ ತೂಕದಷ್ಟು ಹೆಚ್ಚು ಶ್ರೇಷ್ಠ ಅಂತ ಹೇಳ್ತಾರೆ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಸೊ ದರ್ಶನ ಕೂಡ ಚೆನ್ನಾಗಾಯಿತು. ಆಚೆ ಬಂದಮೇಲೆ ಕೆಲವೊಂದು ವಿಷಯಗಳು ಗೊತ್ತಿರಲಿಲ್ಲ, ಒಬ್ಬೊಬ್ಬರು ಹೇಳ್ತಾರೆ, ಅದನ್ನು ಕೇಳಿಸ್ಕೊಂಡು ಅದೇ ಆ ಗುಲ್ವಂಜಿ ಎಲ್ಲಿರೋದು ಅಂತ ನನಗೆ ಕಾಣಿಸ್ತಾ ಇರಲಿಲ್ಲ. ಇವರಿದ್ದಾರಲ್ಲ, ಇವರೇ ನನಗೆ ತೋರಿಸಿದ್ದು ಇಲ್ಲಿದೆ ನೋಡಿ ಅಂಥೇಳಿ. ಸೊ ಅದಾದಮೇಲೆ ನಮ್ಮನೆಯವ್ರು ಸ್ವಲ್ಪ ಯೋಗ ಮಾಡ್ತೀನಿ ಅಂತ ಹೇಳಿದ್ರು. ನಾವು ಅಲ್ಲೇ ಕೂತ್ಕೊಂಡು ನಾವು ಸ್ವಲ್ಪ ಪ್ರೇನ ಮಾಡಿಕೊಂಡು ಆಟ ಆಡಿಕೊಂಡು ಅವಳು ಎಲ್ಲರ ಜೊತೆನೂ ಮಾತಾಡ್ಕೊಂಡು ಆಟ ಆಡ್ಕೊಂಡಿದ್ಲು. ಹಂಗೆ ಸ್ವಲ್ಪ ವಿಡಿಯೋಗಳನ್ನ ಇದು ಮಾಡಿಕೊಂಡು ಬಂದ್ವಿ ಆಚೆ. ಅದಾದಮೇಲೆ ಈ ಕಡೆ ಅಲ್ಲೇ ಅಂದರೆ ದೇವಸ್ಥಾನದ ಒಳಗಡೆನೆ ಬೇರೆ ಎಲ್ಲ ಯಾವುದ್ಯಾವ್ದು ದೇವ್ರುಗಳಿದೆ ಅಂತ ಹೇಳಿ ನೋಡೋದಕ್ಕೆ. ಕೆಲವೊಂದು ದೇವ್ರುಗಳ ನೇಮು ನನಗೂ ಗೊತ್ತಾಗಲಿಲ್ಲ, because ಯಾಕೆಂದರೆ ಅಲ್ಲಿ ಓದೋ ಕಡೆ ಅದೇನೋ ಕಟ್ಬಿಟ್ಟಿದ್ರು, ಅಷ್ಟಾಗಿ ಕರೆಕ್ಟಾಗಿ ಕ್ಲಿಯರಾಗಿ ಕಾಣಿಸ್ತಾ ಇರಲಿಲ್ಲ. ಸೊ ಒಂದೊಂದು ಪಟಾಭಿರಾಮ ಸನ್ನಿಧಿ ಅಂತ ಇದು ನಾವು ಹೋಗಿದ್ದ ಆಮೇಲೆ ಎರಡನೇ ದೇವರು. ಸೊ ಇಲ್ಲೇ ಇದೆ ಹಳೇ ಕಾಲದ ದೇವಸ್ಥಾನಗಳೆಲ್ಲ ಎಷ್ಟು ಹೇಗಿದೆ ಅನ್ನೋದನ್ನು ನೋಡಿ ಅಪ್ಪ, ಏನೋ ಒಂಥರ ಅಷ್ಟು ಕಟ್ಟೋದಕ್ಕೆ ಎಷ್ಟು ಟೈಮ್ ಬೇಕಾಗಿತ್ತು ಏನೋ ಅನ್ನೋದೇ ಒಂದು ಇದಾಗತ್ತೆ. ಸರಿ ಅಂತೇಳಿ ಇಲ್ಲಿ ಪೂಜೆ ಮಾಡಿಕೊಂಡು ಇದು ಮಾಡಿಕೊಂಡು ಹೂವೆಲ್ಲ ತೊಗೊಳ್ಳೋಣ ಅಂತೇಳಿ ಇದು ಮಾಡಿದ್ರೆ ಅವಳಲ್ಲಿರೋ ತಲೆ ಕೂದಲನ್ನೇ ಅದು ಅವು ತಲೆ ಕೂದಲಲ್ಲಿರೋ ಹೂವನ್ನೇ ಅದರೊಳಗೆ ಹಾಕ್ಬಿಟ್ಲು. ನನಗೂ ಕುಂಕುಮ ಇಡು, ನನಗೂ ಹೂ ಮಾಡಿಸೋದು ಅನ್ನೋದಕ್ಕೆ ಶುರು ಮಾಡಿಬಿಟ್ಟಿದ್ದಾಳೆ ಇವಾಗ. ಅಲ್ಲ ಅಲ್ಲ, ಎಲ್ಲರೂ ದೇವರಿಂದ ಹೂ ಇತ್ಕೊಂಡ್ರೆ ಇವಳು ತಲೆಯಿಂದಲೇ ದೇವ್ರ ತಟ್ಟೆಗೆ ಹೂವು ಕಳಿಸಿದ್ಲು.
ಚೆಲುವನಾರಾಯಣ ಕಳ್ಳ ಚಿಕ್ಕ. ಯಾರು?
ಎಲ್ಲರದು ಅಲ್ಲಿಗೆ ಹೋಗಿ ಆಮೇಲೆ ಆಚೆಗೆ ಬರೋದು.
ಅಲ್ಲಿ ಹೋಗ್ಲಿಲ್ಲ, ಇಲ್ಲ.
ಅಮ್ಮು
ಇರ್ಲಿ, ಇಲ್ಲಿ ನೋಡ್ಕೋತಾ ಇರ್ತೀನಿ. ಬೆಣ್ಣೆ ಕೃಷ್ಣ ಬೆಣ್ಣೆ.
ಕಾಣಿಸ್ತಾನೆ ಇಲ್ಲ. ಅಮ್ಮು ಬೇಡ, ಚುಟ್ಟಾಗತ್ತೆ.
ಇದು ಶ್ರೀನಿವಾಸ.
ಶ್ರೀನಿವಾಸ ಸನ್ನಿಧಿ. ಎಣ್ಣೆ ಕೃಷ್ಣ ಮಾಮಿ ಮಾಡಿ, ಮಮ್ಮಿ ಒಳ್ಳೇದು ಮಾಡಪ್ಪ, ಅಲ್ಲಿ ನೋಡು ಒಳ್ಳೇದು ಮಾಡಪ್ಪ ಅಂತ ಹೆಂಗನ್ನತ್ತೆ.
ಬೆಣ್ಣೆ ಕೃಷ್ಣ ಮಗನೇ.
ಬೇಡ, ಅಲ್ಲಿ ದೀಪ ಮುಟ್ಟಕ್ಕೆ ಹೋಗೋದು. ವರದರಾಜಸ್ವಾಮಿ ಮಾಮಿ ಮಾಡಿ ಚಿನ್ನಿ, ಇಲ್ಲೂ ಇಲ್ಲೂ ಮಾಡು ಬೇಗ. ಮಾಮಿ ಒಳ್ಳೇದು ಮಾಡಪ್ಪ ಅನ್ನು ಬೇಗ. ಹಾಂ ಬಾ.
ಸನ್ನಿಧಿ
ನಿಗಮಾಂತ ಮಹಾದೇಶಿಕರ ಸನ್ನಿಧಿ, ಋಷಿಗಳ ಥರ ಗುರು.
ಅಂದರೆ ಒಬ್ಬರು ಇದು ಗುರುಗಳು, ಋಷಿಗಳು.
ಮಾಡೋದಲ್ಲಿ ಹೋಗಿ ಮಾಡು, ಮಾಡು ಹೋಗಿ. ಹೆಂಗೆ ಮಾಡೋದು? ಹಾಂ, ಮಾಡು ಹಿಂಗೆ ಹಿಂಗೆ ಇಲ್ಲಿ ಆಮೇ. ಹಾಂ ಹಾಂ. ಸೊ ಪೂಜೆ ಎಲ್ಲ ಆಯಿತು. ಎಷ್ಟು ಬಿಸಿಲಿತ್ತಂದರೆ ಕಾಲು ನಡೆಯೋಕೆ ಆಗ್ತಿರ್ಲಿಲ್ಲ, ಅಷ್ಟು ಬಿಸಿಲಿತ್ತು. ಯಾಕೆಂದರೆ ಕಲ್ಲೇ ಇರುತ್ತಲ್ವ ಎಲ್ಲ ಕಡೆ. ಸೊ ಪೂಜೆ ಎಲ್ಲ ಚೆನ್ನಾಗಾಯಿತು, ಸ್ನಾನನೂ ಕೂಡ ಮಾಡಿದ್ದಾಯಿತು. ನೀವು ಕೂಡ ಹೋಗಿ ಬನ್ನಿ, ನಿಮಗೂ ಕೂಡ ಒಳ್ಳೆಯದಾಗಲಿ. ಗೊತ್ತಿಲ್ಲದೆ ಇರೋರಿಗೂ ಕೂಡ ತಿಳಿಸಿ ಹೀಗಿದೆ ಅಂತ ಹೇಳಿ, ಅವ್ರಿಗೂ ಕೂಡ ಹೋಗಿ ಬರಲಿ, ಅವ್ರಿಗೂ ಕೂಡ ಒಳ್ಳೆಯದಾಗಲಿ. ಇದು ಮುಗಿದ ಮೇಲೆ ನಾವು ಹೋಗಿದ್ದು ತಲಕಾಡು. ಮತ್ತು ಫಸ್ಟ್ ಹೋಗಿದ್ದು ಮುಡುಬ್ದೆರೆ ಮಲ್ಲಿಕಾರ್ಜುನ ಸ್ವಾಮಿ ಮತ್ತು ಪಾರ್ವತಮ್ಮ ದೇವಿನ ನೋಡೋದಕ್ಕೆ. ಇದು ನಮ್ಮ ಅಮ್ಮ ಅವ್ರ ಮನೆ ಮನೆ ದೇವರು. ಸೊ ಮುಂಚೆ ನಮಗೂ ಹಾಗೆ ಇತ್ತು. ಅದಾದಮೇಲೆ ಗಂಡನ ಮನೆಗೆ ಬಂದಮೇಲೆ ದೇವರು ಚೇಂಜ್ ಆಗುತ್ತಲ್ವ, ಸೊ ಹಾಗಾಗಿ ಚೇಂಜ್ ಆಗಿದೆ. ನೀವಿಲ್ಲಿ ಬಂದರೆ ನಾವು ಮಾಡಿದ ಮಿಸ್ಟೇಕ್ನ ನೀವು ಮಾಡೋಕ್ಕೆ ಹೋಗ್ಬೇಡಿ. ಏನಂತ ಹೇಳ್ತೀನಿ ನೋಡಿ.
ನಾವು ಆ ಕಡೆಯಿಂದ ಬಂದಿದ್ದೀವಿ.
ಪಾಪ ನಮ್ಮಮ್ಮ ಬಂದಿದ್ರೆ, ನಮ್ಮಮ್ಮವ್ರ ಮನೆ ದೇವರಿದು, ನಮ್ಮಮ್ಮವ್ರ ಮನೆ ದೇವರು.
ಇಲ್ಲಿ ಬರ್ತೀವಿ ಅಂದ್ರೆ ಬಂದೇ ಬರ್ತಿದ್ರು ಅವರು.
ಮ್ಯಾನ್ ಬರ್ತಿದ್ದು. ಈಗ ಹೇಳ್ತಾರೆ ಬರ್ತೀನಿ ಅಂತ, ಬರಲ್ಲ ಅವರು. ನಾನು ಅದಕ್ಕೆ ಈಗ ಯಾರನ್ನೂ ಕರಿಯೋಕೆ ಹೋಗಲ್ಲ ನಾನು ಇವಾಗ ಅದಕ್ಕೆ. ನಾವು ನಾರ್ಮಲಾಗಿ ಹತ್ಕೊಂಡು ಹೋಗ್ಬೋದು ಅಂತ ಹೇಳಿ ಏನು ಮಾಡಿದ್ವಿ, ನಾರ್ಮಲಾಗಿ ಅಲ್ಲಿ ಬರ್ತಾಯಿದ್ವಿ. ಅಲ್ಲಿ ಹೇಳಿದ್ರು ತುಂಬ ದೂರ ನಡಿಬೇಕಾಗುತ್ತೆ, ಮಗುನೂ ಇದೆ. ಸೊ ಒಂದು ಅರ್ಧದವರೆಗೂ ಕಾರ್ ಹೋಗುತ್ತೆ, ಅಲ್ಲಿ ಹೋಗಿ ಅದಾದಮೇಲೆ ನೀವು ಒಂದು ಸ್ವಲ್ಪ ದೂರ ನಡಿಬೇಕಾಗುತ್ತೆ ಅಂತೇಳಿ ಸರಿ ಕಾರ್ನ ಅಲ್ಲಿಗೆ ತೊಗೊಂಬಂದು ಅದಾದಮೇಲೆ ಇಲ್ಲಿಂದ ಸ್ವಲ್ಪ ಒಂದು 500 ಮೀಟರ್ ಅಷ್ಟಿತ್ತು. ಸೊ ಫಸ್ಟಿಗೆ ನಮಗೆ ಶ್ರೀ ಕಾಲಭೈರವೇಶ್ವರ ಸ್ವಾಮಿ ದೇವ್ರು ಸಿಗುತ್ತೆ. ಅಲ್ಲಿ ಕೂಡ ಪೂಜೆ ಮುಗಿಸ್ಕೊಂಡು ಇದು ಮಾಡಿಕೊಂಡು ಹೋಗುವಾಗಾದ್ರೂ ಮಾಡ್ಬೋದು, ಬರುವಾಗಾದ್ರೂ ಕೂಡ ಮಾಡ್ಬೋದು. ಮಂಕಿ ನೋಡಕಂದ, ಮಂಕಿ ನೋಡು ಕಂದ, ಕಂದಮ್ಮ ಮಂಕಿ ನೋಡ. ಹಾ, ತುಂಬ ಮಂಕಿಗಳಿತ್ತು. ಮತ್ತು ಇಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ದೇವ್ರನ್ನೇ ತೊಗೊಂಡೋಗಿ ಎಲ್ಲೆಲ್ಲೋ ಬೇರೆ ಕಡೆ ಎಲ್ಲ ಇಟ್ಬಿಟ್ಟಿದ್ದಾರೆ. ಅಂದರೆ ಚಿಕ್ಕ ಚಿಕ್ಕದ ಗುಡಿಯಾಗಿ ಮಾಡಿಕೊಂಡು. ಸೊ ಎಲ್ಲ ಕನ್ಸ್ಟ್ರಕ್ಷನ್ ಆದಮೇಲೆ ಕ್ಲಿಯರಾಗಿ ಎಲ್ಲ ಇದು ಮಾಡ್ತಾರೆ. ಒಂದು 4-5 ಇಯರ್ಸ್ ಆಗುತ್ತೆ ಅಂತ ಹೇಳಿದ್ರು. ಸೊ ಅಲ್ಲಿವರೆಗೂ ಅಂದರೆ ಹತ್ತಿರದಲ್ಲಿ ದೇವ್ರನ್ನ ನೋಡ್ಬೋದು. ಆಮೇಲೆ ಎಲ್ಲ ಈ ಥರ ಕವರ್ ಮಾಡಿಬಿಡ್ತಾರೆ. ಅದಕ್ಕೆ ಒಂದು ಬಾಗಿಲು, ಆಮೇಲೆ ಅಲ್ಲಿ ಇದು ಗೇಟ್ ಆ ಥರ ಅಂತೆಲ್ಲ. ಇವಾಗಾದರೆ ಹತ್ತಿರದಿಂದ ನೋಡ್ಬೋದು. ಸೊ ವ್ಯೂ ಅಂತೂ ಇಲ್ಲಿಂದ ಎಷ್ಟು ಚೆನ್ನಾಗಿದೆ ನೋಡಿ. ಡೌನ್ಗೆ ತುಂಬಾ ಚೆನ್ನಾಗಿತ್ತು. ಇಲ್ಲಿಂದ ನಿಂತ್ಕೊಂಡ್ರೆ ಫುಲ್ಲು 0.5ಅಲ್ಲಿ ಆಗಿರ್ಬೋದು, 1ಅಲ್ಲಿ ಆಗಿರ್ಬೋದು. ಇಲ್ಲಿ ಮೆಟ್ಲಿಗೆ ಹತ್ಕೊಂಬರೋಕ್ಕೆ ಇಲ್ಲಿ ಫಸ್ಟ್ ಸ್ಟಾರ್ಟಿಂಗಿಂದ ಕೊಡ್ತಾರಲ್ವ, ಅಲ್ಲಿ ಯಾರೋ ಮೆಟ್ಲುಗಳಿಗೆಲ್ಲ ಪೂಜೆ ಮಾಡ್ಕೊಂಬರ್ತಾಯಿದ್ರು. ಒಂದೊಂದು ಮೆಟ್ಲಿಗೂ ಕೂಡ ಅರಿಶಿನ ಕುಂಕುಮ ಇಟ್ಟು ಎಲ್ಲ. ಒಬ್ಬೊಬ್ರದ್ದು ಹರಕೆ ಇರುತ್ತೆ ಅಂತ ಹೇಳ್ತಾರೆ ಅನಿಸುತ್ತೆ. ಅವ್ರವ್ರ ಹರಕೆನ ಅವರು ಯಾವ ಥರ ಮಾಡ್ತಾರೆ, ಮಾಡ್ಕೊಂಡಿರ್ತಾರೆ, ಅದನ್ನು ಫಾಲೋ ಮಾಡಬೇಕಲ್ವ, ಮಾಡ್ತಿದ್ರು. ಸೊ ವ್ಯೂ ಅಂತೂ ತುಂಬಾ ಚೆನ್ನಾಗಿತ್ತು. ಅದಾದಮೇಲೆ ನಾವು ಮಲ್ಲಿಕಾರ್ಜುನ ಸ್ವಾಮಿ ದೇವ್ರನ್ನ ನೋಡೋಕೆ ಬಂದ್ವಿ. ಸೊ ನಮಗೆ ಅಂದರೆ ನಮ್ಮ ಅಪ್ಪಂಗೆ ಇದೇ ಮೇಯ್ನು. ಸೊ ಅಲ್ಲೂ ಒಂದೊಂದು ಆಲ್ಟರ್ನೇಟ್ ಇರುತ್ತಲ್ಲ, ಅದನ್ನು ಕೂಡ ಮಾಡ್ಕೋತಿರ್ತಾರೆ ಪೂಜೆನ. ಯಾವಾಗಾದರೂ ಒಂದೊಂದು ಸರಿ ಇಲ್ಲಿ ಬರ್ತಾರೆ. ಪಾರ್ವತಮ್ಮನ ಅಷ್ಟೇ ತುಂಬಾ ಚೆನ್ನಾಗಿದೆ.
ಮಾಮಿ ಮಾಡು, ಮಾಮಿ ಮಾಡು, ಮಾಮಿ ಮಾಡು.
ಬೇಡ, ಅದು ತೊಗೊಳ್ಳೋದಾದ್ರೆ ತೊಗೊಳ್ಳಿ.
ಐಶ್ವರ್ಯಾರ್ಥಂ ವ್ಯಾಪಾರ ಉದ್ಯೋಗ ವ್ಯವಸಾಯ ದಿನೇ ದಿನೇ ವರ್ಷ ವರ್ಷ ಮಾಸ ಮಾಸ ಸೌಮಂಗಲ ಭಾಗ್ಯ ಮಾಂಗಲ್ಯ ಭಾಗ್ಯ ಅಭಿವೃದ್ಧರ್ಥಂ ದುರ್ಗಾ ಸಮೇತ.
ಅದು ಮಂಕಿ ಮಂಕಿ. ಹಾಂ, ಇಲ್ಲೊಂದೈತಾ? ಇಲ್ಲಿ ನೋಡಿ ಎಷ್ಟೊಂದಿದೆ ಮಂಕೀಸ್. ಏನಕ್ಕಂದ ಮೈಯ ಅಲ್ಲ, ಮಂಕಿ. ಮಂಕೀಸ್. ಬಾಯ್ ಬಾಯ್. ಪೊಯ್ ಪೊಯ್ ಹೋಯ್ತಾಯ್ತಾ? ಇಲ್ಲಿ ನೋಡು, ಇಲ್ಲಿ ನೋಡಿ ಹಿಂದೆ. ಏ, ಏ, ಏ. ಮುಡುಕುತೊರೆ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಮುಗಿಸ್ಕೊಂಡು ನಾವು ಹೊರಟಿದ್ದು ತಲಕಾಡಿಗೆ. ಸೊ ಅಲ್ಲಿ ವ್ಲಾಗ್ನ ನಾನು ನಾಳೆ ಶೇರ್ ಮಾಡ್ತೀನಿ. ಸೊ ಹೇಗಿತ್ತು ವ್ಲಾಗ್ ಅನ್ನೋದನ್ನು ತಿಳಿಸಿ. ನೀವೇನಾದರೂ ಮುಂಚೆ ಹೋಗಿದ್ರಾ ಪುಣ್ಯಸ್ನಾನ ಅಂದರೆ ಕುಂಭಮೇಳಕ್ಕೆ ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹೋಗಿಲ್ಲ ಅಂದರೆ ಹೋಗ್ಬಿಟ್ಟು ಬನ್ನಿ. ಸೊ ಒಳ್ಳೇದಾಗುತ್ತೆ ಎಲ್ಲರಿಗೂ ಕೂಡ, ಒಳ್ಳೇದಾಗಲಿ, ದೇವರು ಎಲ್ಲರಿಗೂ ಒಳ್ಳೇದು ಮಾಡಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Love you all, bye, take care.